ಕೆಬಲ್ ಪಿ ಇಲ್ಲಿ ನಮ್ಮ ರೋಡ್ನ ಇವತ್ತು ಫಸ್ಟ್ ಕಾರ್ಯಕ್ರಮ ವೆಂಕಟಾಪುರ ಅದಾದಮೇಲೆ ಮೇನ್ ರೋಡಿಂದ ಅಗ್ರಾರ್ವರೆಗೂ ರೋಡು ಆಮೇಲೆ ದರ್ಜಿನೇಪಲ್ಲಿ ಆಮೇಲೆ ಮಿಟ್ಟಳ್ಳಿ ಆಮೇಲೆ ಕೆಬೆಪಲ್ಲಿ ಆಮೇಲೆ ನಮ್ಮ ಸಿಂಗೇಪಲ್ಲಿ ಶಿನ್ಗೆಪಲಿಯಲ್ಲಿ ಎರಡು ಕಾರ್ಯಕ್ರಮ ಒಂದು ಇಲ್ಲಿಂದ ಊರವರೆಗೂ ಒಂದು ಸಿ ಸಿ ರೋಡು ಮತ್ತು ಇಲ್ಲಿಂದ ಕಂಟಿನ್ಯೂಟಿ ರೋಡು ರೋಡು ಎರಡು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಸುಮಾರು ಇವತ್ತು ಬರೋಬ್ಬರಿ ಎಲ್ಲನೂ ಸೇರಿಕೊಂಡು ಒಂದು ಮೂರು ಮೂರು ಹತ್ತುವರೆಗೂ ಮೂರು ಕೋಟಿ ಹತ್ತು ಲಕ್ಷವರೆಗೂ ಪೂಜೆ ಮಾಡಿಕೊಟ್ಟಿದೀನಿ ಸೆಕೆಂಡ್ ಹಂತದಲ್ಲಿ ಆಲಂಗೂರು ಕ್ರಾಸಿಂದ ಆಲಂಗೂರು ಕ್ರಾಸ್ ಆಲಂಗೂರ್ವರೆಗೂ ಇನ್ನು ಸಾಕಷ್ಟು ವಿಚಾರಗಳು ಇನ್ನೂ ಒಂಬತ್ತು ರೋಡ್ ಪೆಂಡಿಂಗ್ ಇದೆ ಅದು ನೆಕ್ಸ್ಟ್ ಮಂತಲ್ಲಿ ಬರ್ತೀನಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಒಗ್ಗೂಡಿ ಕೆಬೆಪೇರದಲ್ಲಿ ಇವತ್ತೊಂದು ಐಮಾಸ್ ಸ್ಲೈಟ್ ಇದೆ ಊರಲ್ಲಿ ಐಮಾಸ್ ಲೈಟ್ ಎನಿಸ್ಬೇಕು ಸುಮಾರು ಇವತ್ತು ಏಳು ಪ್ರೋಗ್ರಾಮ್ಗಳ ಇವತ್ತು ಹಾಕ್ಕೊಂಡಿದ್ದೆ ನಿಮ್ಮ ದಿನಕ್ಕೆ ಐದರಿಂದ ಆರು ಪ್ರೋಗ್ರಾಮ್ ಮಾತ್ರ ಹಾಕ್ತಾರೆ ಯಾಕಂದರೆ ಎಲ್ಲ ಲೀಡರ್ಸು ಕವರ್ ಆಗಲಿ ನಿಮ್ಮನ್ನು ಮಾತಾಡೋಕ್ಕಾಗ್ತಾ ಇಲ್ಲ ನನ್ನ ಕಾರ್ಯಕರ್ತರು ಬಂದ್ಗಳ್ಳು ಮಾತಾಡೋಕ್ಕಾಗ್ತಾ ಇಲ್ಲ ಅದರಿಂದ ಈ ರೋಡಲ್ಲಿ ಇವತ್ತು ನಾನು ಕಂಪ್ಲೀಟ್ ಮಾಡಿದ್ದೀನಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಈ ಥರ ವಿಶ್ ಮಾಡಿ ಬರಬೇಕು ನಮ್ಮ ಅಧ್ಯಕ್ಷರು ನಮಸ್ಕಾರ ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಕೆಬಪಲ್ಲಿ ರೋಡ್ನ ಎಲ್ಲ ನನ್ನ ಪ್ರಮುಖ ಲೀಡರ್ಗಳು ಕೂಡ ಇವತ್ತು ನನ್ನ ಜೊತೆ ಜಾಯ್ನ್ ಆಗಿ ನಮ್ಮ ಮಕಾಶ್ ಅಣ್ಣವರು ಆನಂದ್ ಅಣ್ಣವರು ಅವ್ರ ಮಿಸಸ್ಸು ಅವರು ಮತ್ತು ನಮ್ಮ ನಾಗಮಂದ್ ಶಿವಕಪ್ಪನವರು ನಮ್ಮ ಪ್ರಭಾಕರ್ ಅವರು ನಮ್ಮ ಜಗದೀಶ್ ಅವರು ನಮ್ಮ ಅವರು ಜಯರಾಮಣ್ಣವರು ದೇವರಾಜಣ್ಣವರು ಎಲ್ಲ ನನ್ನ ಜೊತೆ ಜಾಯ್ನ್ ಆಗಿ ನಮ್ಮ ಅಧ್ಯಕ್ಷರು ಶ್ರೀಮತಿ ಅವರು ಎಲ್ಲರೂ ಬಂದು ಜಾಯ್ನ್ ಆಗಿ ಜಾಯ್ನ್ ಆಗಿದ್ದಾರೆ ಈಗಾಗಲೇ ತಡವಾಗಿ ಜಾಯ್ನ್ ಆಗಿದ್ದಾರೆ ಸಾಕಷ್ಟು ಜನ ಬೆಳಕಿಂದ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪ್ರಮುಖ ಲೀಡರ್ಸ್ ಕೂಡ ಅಂದಾನ ಕೊರತೆ ಇದ್ರು ಕೂಡ ಗುರುವಾರ ಗುರುವಾರ ನನ್ನ ಕೆಲಸ ಏನು ಅಂತಂದ್ರೆ ಎಲ್ಲ ಕಂಪ್ಟಿಗ್ ಮೀಟ್ ಮಾಡೋದು ಎಲ್ಲ ಮಿನಿಸ್ಟರ್ ಮೀಟ್ ಮಾಡೋದು ಅನುದಾನ ಬೇಡ್ಕೊಂಬರೋದು ಎಷ್ಟೋ ಅಷ್ಟು ಅಂದಾನ ಕಿತ್ಕೊಂಡ್ಬಂದು ನಾನು ಕೈಲಾಸ ಕೆಲಸ ಮಾಡ್ತಾ ಇದ್ದೀನಿ ಮುಂಬರುವ ದಿವಸ ಇನ್ನು ಎರಡು ಮೂರು ವರ್ಷ ಒಳಗಡೆ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಕೆಲಸ ಮಾಡಲಿಕ್ಕೆ ನನ್ನ ಪ್ರಯತ್ನವನ್ನು ಬೀಳ್ತೀನಿ ಇದಕ್ಕೆ ಅವಕಾಶ ಈಗ ತಾನೇ ನೋಡೋ ನೂರು ವರ್ಷ ಆಯ್ಸವ್ರಿಗೆ ಈತನೇ ನಮ್ಮ ಅಧ್ಯಕ್ಷರು ಜಾಯ್ನ್ ಆಗಿದ್ದಾರೆ ಏನಿವತ್ತು ಮೂರು ಮೂರು ಹತ್ತು ಕೋಟಿ ಕಾರ್ಯಕ್ರಮನ ಇವತ್ತು ನೆರವೇರಿಸಿಕೊಟ್ಟಿದ್ವಿ ಈ ನೆರವೇರಿಗೆ ಎಲ್ಲ ಸಹಕರಿಸಿದೀರಿ ಮುಂದೆ ಕೂಡ ಸಹಕರಿಸಿ ನಾಳೆ ಅಥವಾ ನಾಳಿದ್ದು ಕಾರ್ಯಕ್ರಮ ಅನೌನ್ಸ್ ಮಾಡ್ತೀನಿ ತಾಯಿಲೂರು ಹೋಬಳಿಯ ಸಾಕಷ್ಟು ಸುಮಾರು ಹದಿನಾರು ಹದಿನೇಳು ಕಾಮಗಾರಿ ಪೂಜೆ ಪೆಂಡಿಂಗ್ ಇದೆ ಅದಾದಮೇಲೆ ಅವನಿ ಹೋಬಳಿ ಅದಾದಮೇಲೆ ದುಕ್ಸದ್ರ ಹೋಬಳಿ ಒಂದೊಂದು ಹೋಬಳಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಕಾರ್ಯಕ್ರಮದಲ್ಲಿ ಮುಗಿಸ್ಕೊಂಡು ಇದ್ದೀನಿ ನಿನ್ನೆ ತಾನೇ ಅಪ್ರೂವಲ್ ಆಗಿ ಬಂದಿದೆ ಇನ್ನೊಂದು ಇಪ್ಪತ್ತೈದು ಕೋಟಿ ಅದಕ್ಕೂ ಕೂಡ ರೋಡ್ಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದಾದ ಮೇಲೆ ಬೈಪಲ್ ರೋಡ್ ತುಂಬ ಅಧ್ವಾನಾಗಿತ್ತು ನಾನು ಬರೋಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಹದಿನೈದು ವರ್ಷಗಳಾಗಿತ್ತು ಅದು ಮಕ್ಕ ನೋಡಿ ಏನು ಕಾರ್ ಮಕ್ಕ ನೋಡಿ ಹೇಳ್ತಲ್ವಾ ಸುಮಾರು ಹದಿಮೂರು ಕೋಟಿ ಹತ್ತು ಲಕ್ಷದಲ್ಲಿ ಈ ರೋಡ್ನ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿದ್ವಿ ಇದಾದ ಮೇಲೆ ಗೂಕುಂಟೆಯಿಂದ ಮತ್ತು ಈ ಪ್ಯಾಚ್ ನಾಲ್ಕು ಕಿಲೋಮೀಟರ್ ಏನಿದೆ ಅದು ಕೂಡ ಕಂಟಿನ್ಯೂ ಆರು ಕೋಟಿ ಅಮೌಂಟ್ ಬಂದಿದ್ವಿ ಸೊ ಮುಂದಿನ ದಿವಸ ಕೂಡ ಕೇವಲ ಕೆಲವೇ ದಿನ ಕೂಡ ಅದನ್ನು ಕಂಟಿನ್ಯೂ ಮಾಡಿ ಒಳ್ಳೆ ಹೋರಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ತೇನೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಪತ್ರಕರ್ತ ಮಾಧ್ಯಮದವರು ತಾವೆಲ್ಲ ಹೆಲ್ಪ್ ಮಾಡಿದ್ರು ಬೆಳಗ್ಗೆಯಿಂದ ಸೊ ನಿಮಗೂ ಕೂಡ ಹಾಗೂ ಎಲ್ಲ ಲೀಡರ್ ಕೂಡ ಎಲ್ಲ ಕಾರ್ಯಕರ್ತರು ಬಂದು ಕೂಡ ನನ್ನ ಕಡೆಯಿಂದ ಕೃತಜ್ಞ ಸಲ್ಲಿಸ್ತೀನಿ